ನಾಗರ ಹಾವಿನ ಜೊತೆ ಸರಸ ಸರಿಯಲ್ಲ, ನಾಗರ ಹಾವಿನ ಜೊತೆ ಸರಸ ಸರಿಯಲ್ಲ, ಈ ಕಾಳಿಂಗನ ಜೊತೆ ಜಗಳವು ತರವಲ್ಲ. ಗಂಡುಗಲಿ ರಾಮನ ಗೆದ್ದೋರಿಲ್ಲ, ಗಂಡುಗಲಿ ರಾಮನ ಗೆದ್ದೋರಿಲ್ಲ, ರುದ್ರನಾಗನ ಗೆದ್ದೋರಿಲ್ಲ. ವೀರಧಿ ವೀರ ಕಣ್ಣೆ ನಾನ್ ಸಾಹಸ ಸಿಂಹ ಕಣ್ಣೆ, ವೀರಧಿ ವೀರ ಕಣ್ಣೆ ನಾನ್ ಸಾಹಸ ಸಿಂಹ ಕಣ್ಣೆ, ಛಲದಲ್ಲಿ ಚಾಣಕ್ಯ ಮರೆಯದ ಮಾಣಿಕ್ಯ ನಾಗ ಕಾಳ ಭೈರವನ್ನೇ, ವೀರಧಿ ವೀರ ಕಣ್ಣೆ ನಾನ್ ಸಾಹಸ ಸಿಂಹ ಕಣ್ಣೆ.
ಅವಮಾನ ಅವಮಾನ ಅವಮಾನ. ಆ ಬಿಕಾರಿ ಎಂದು ಕಾವೇರಿಯಿಂದ ನನಗೆ ಅವಮಾನ. ಏ ಬಿಕಾರಿ ಕರ್ಣ, ನೀನ್ ತಂಗಿನ ಸೂರ್ಯ ಕೊಟ್ಟು ಮದುವೆ ಮಾಡಿದೆ ಅಂತ ಹೆಮ್ಮೆ ಪಡಬೇಡ. ಮಲಗಿದ್ದ ಸಿಂಹವನ್ನ ಕೆಣಕಿ ಕೆರಳಿಸಿದ್ದೀಯ. ಸ್ವಚ್ಛಂದವಾಗಿದ್ದ ಸಮುದ್ರಕ್ಕೆ ಕಲ್ಲೆಸ್ತು ಅಲೆ ಎಬ್ಬಿಸಿದ್ದೀಯ. ಎಲ್ಲಿಗ ಮುಗೀತು ಅಂತ ತಿಳಿಬೇಡವಾ? ನನಗೆ ಅವಮಾನ ಮಾಡಿದ ನಿಮ್ಮಿಬ್ಬರ ಬಾಳಲ್ಲಿ ಭಯಂಕರವಾದ ಬಿರುಗಾಳಿ ತೆರೆಗಳನ್ನು ಅಪ್ಪಳಿಸಿ ನಿಮ್ಗಳ ಜೀವನವನ್ನು ನರಕ ಮಾಡ್ಲಾ ಅಂದ್ರೆ ನಾನು ಕಾಳಿಂಗನೇ ಅಲ್ಲ.
ನಮಸ್ತೆ ಸರ್.
ನಮಸ್ತೆ. ತಾವು?
ಬೈ the by, ನಾನು ಕಾಳಿಂಗ ಅಂತ.
ತುಂಬಾ ಸಂತೋಷ.
ನನ್ನ ಬಿಸ್ನೆಸ್ ಎಲ್ಲ ವ್ಯವಹಾರಗಳು ತಮ್ಮ ಬ್ಯಾಂಕ್ನಲ್ಲೇ.
ತುಂಬಾ ಸಂತೋಷ.
ಅಂದಾಗೆ ತಮ್ಮ ಮದುವೆ ಇನ್ವಿಟೇಷನ್ ನನಗೆ ತಲುಪಿತ್ತು, ಬಟ್ ಬರೋದಿಕ್ಕಾಗಲ್ಲ.
ಎಲ್ಲ ಬಂದು
I am so sorry.
ಎಲ್ಲ ಬಂದು ಶುಭ ಹಾರೈಸಿದ್ರು.
ಅಂದಾಗೆ ಸೂರ್ಯ ಅವರೇ, ತಮ್ಮ ಹೆಂಡತಿ ಊರು ಇದೇ ತಾನೇ?
ಹೌದು, ಇದೇ ಊರಿನ ಹೈಸ್ಕೂಲು, ಗುಮ್ಮಸ್ತನ ತಂಗಿ ಕಾವೇರಿ.
ಏನ್ ಹೇಳ್ತಾ ಇದೀಯ ಸೂರ್ಯ? ಆ ಕರ್ಣನ ತಂಗಿ ಕಾವೇರಿ ತಮ್ಮಂತ ಜೆಂಟ್ಲ್ಮ್ಯಾನ್ ಹೆಂಡ್ತಿನ? ವಿಚಿತ್ರ, ಬಹಳ ವಿಚಿತ್ರ.
ಕಾವೇರಿ ನನ್ನ ಹೆಂಡತಿ ಅಂದಾಕ್ಷಣ ಯಾಕೆ?
ಸೂರ್ಯ, ಹೆಚ್ಚಿನ ವರದಕ್ಷಿಣೆ ಆಸೆಗೆ ಬಲೆ ಬಿದ್ದು ಆ ನರ್ತಗೆಟ್ಟ ಹೆಣ್ಣಿಗೆ ತಾಲಿ ಕಟ್ಟೋದನ್ನು ಕೇಳಿ ನಗು ಬಂತು.
ಇನ್ನೊಂದು ಬಾರಿ ನನ್ನ ಹೆಂಡತಿ ನಡತೆ ಬಗ್ಗೆ ಮಾತಾಡಿದ್ರೆ ನಿನ್ನ ನಾಲ್ಗೆನ ಸೀಳ್ಬಿಟ್ಟರು.
Cool down Surya, cool down. ನಿನ್ನ ಸಂಸಾರದಲ್ಲಿ ಉಳಿಯೋದಕ್ಕೆ ನನಗೆ ಮನಸ್ಸಿಲ್ಲ, ಆದ್ರೆ ಸತ್ಯ ಏನು ಅಂತ ನಿಮಗೆ ಗೊತ್ತಾಗ್ಲೇಬೇಕು.
ಏ ಯಾ ಕಾಳಿಗ, ಏದೇನು ಅಂತ ಸತ್ಯ ತಿಳಿದೇಳು.
ಸೂರ್ಯ, ಆ ಕಾವೇರಿ ಕಂಡ ಕಂಡ ಯುವಕರೊಂದಿಗೆ ಚೆಲ್ಲಾಟವಾಡುತ್ತಿದ್ದ ಹೆಣ್ಣು. ಎಸ್, ಅವಳು ಮದುವೆ ಆಗದಕ್ಕೆ ಯಾರು ಮುಂದೆ ಬರದೇ ಇದ್ದಾಗ ನಿನ್ನ ಕೊರಳಿಗೆ ಕಟ್ಟದ ಆ ಕರ್ಣ. ಅಲ್ರಿ, ಒಂದು ಹೆಣ್ಣನ್ನ ಮದುವೆ ಆಗ್ಬೇಕಾದ್ರೆ, ಒಂದು ಮನೆಯ ಸಂಬಂಧವನ್ನ ಬೆಳೆಸಬೇಕಾದ್ರೆ ಅವರ ಘನತೆ ಗೌರವದ ಬಗ್ಗೆ ತಿಳ್ಕೋಬಾರ್ದ?
ಕಾಳಿಂಗ ಸಾಕು ನಿಲ್ಸು, ಕಾಳಿಂಗ ಸಾಕು ನಿಲ್ಸು.
ನಿನ್ನ ಮಾತು ಕೇಳ್ತಾ ಇದ್ರೆ ನನ್ನ ತಲೆಯಲ್ಲಿ ಕಿಟ್ಟಿಡಿತಾ ಇದೆ. ಕಾವೇರಿ ಒಳ್ಳೆ ಹುಡುಗಿ ಅಂತ ಹೇಳಿ ನನ್ನ ಕೊಳ್ಳಿಗೆ ಕಟ್ತಲ್ಲ ಮಿತ್ರದ ರವಿ.
ಅಂದ್ರೆ ಕಾವೇರಿನ ತಮಗೆ ಮದುವೆ ಮಾಡಿಸಿದ್ದು ಆ ಸಮಾಜ ಸೇವಕ ರವಿ ಏನು?
ಆ ಪಾಪಿ ರವಿನೇ ನನ್ನ ಕೊಳ್ಳಿಗೆ ಕಟ್ಟಿದ್ದು.
<laughs> ಸೂರ್ಯ, ರವಿ ಕರ್ಣನ ಆತ್ಮೀಯ ಸ್ನೇಹಿತ. ರವಿಗೂ ಕಾವೇರಿಗೂ ಅಕ್ರಮ ಸಂಬಂಧವಿತ್ತು.
ಕಾಳಿಂಗ, ಏನ್ ಹೇಳ್ತಾ ಇದ್ಯೋ?
ಎಸ್, ನಿಜವನ್ನೇ ಹೇಳ್ತಾ ಇದ್ದೀನಿ. ತಾನು ಮಾಡಿದ ಪಾಪ ಕರ್ಮದ ರಾಶಿ ಎಲ್ಲ ಗೊತ್ತಾಗುತ್ತೋ ಅಂತ ನಿನ್ನ ಕೊರಳಿಗೆ ನಿನ್ನ ಕೊರಳಿಗೆ ಕಟ್ಟಿ ಕೈ ತಳ್ಕೊಂಡ ಆ ಕರ್ಣ.
ನಾನಿನ್ ತಡ ಮಾಡಲ್ಲ. ಆ ನಡೆದಿಟ್ಟ ಕಾವೇರಿನ ಇವತ್ತು ಒತ್ತು ಒಳಗಾಗ್ತೀನಿ.
ನಿಲ್ಲ ಸೂರ್ಯ, ನಿಲ್ಲ. ನೀನು ಈಗಲೇ ನಿನ್ನ ಹೆಂಡತಿನ ಮನೆಯಿಂದ ಹೊರಕ್ಕೆ ಹಾಕಿದ್ರೆ ಸಮಾಜದ ಅಪವಾದ ಗುರುಕ್ಕೆ ನೀನು ಬಲಿಯಾಗಬೇಕಾಗತ್ತೆ. ಅದಕ್ಕೆ ನಾನೊಂದು ಐಡಿಯಾ ಹಾಕ್ತೀನಿ, ಕೇಳು.
ಯಾವ ಐಡಿಯಾ ಕಾಳಿಂಗ?
ಸೂರ್ಯ, ಆ ಕಾವೇರಿಗೆ ಹೆಚ್ಚಿನ ವರದಕ್ಷಿಣೆ ತಗಬಾ ಅಂತ ಚಿತ್ರಹಿಂಸೆಯನ್ನ ನೀಡು. ನೀ ನೀಡ್ತಾ ಇರೋ ಚಿತ್ರಹಿಂಸೆಯನ್ನ ತಾಳಲಾರ್ದೆ ಅವಳೇ ಮನೆ ಬಿಟ್ಟು ಹೋಗ್ತಾಳೆ.
ಸೂಪರ್ ಆಗಿದೆ, ಹಾಗೆ ಮಾಡ್ತೀನಿ.
ಓಕೆ
ಓಕೆ.
ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಒಬ್ಬರ ಸುಖಕ್ಕೆ ಒಬ್ಬರು ಕೊಲ್ಲುವ ಜನಗಳು ಇಲ್ಲುಂಟು, ಅಗ್ನಿನ ಹಾಲೆಂದು ವಿಷವ ಕುಡಿಸುವ ನೀಚರು ಇಲ್ಲುಂಟು. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಸೂರ್ಯ, ಸೂರ್ಯ, ನಿನ್ನ ಹೆಂಡತಿ ವಿಷಯ ಕೇಳಿ ನಿನ್ನ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿದೆಯಲ್ಲ, ಬಾ, ಅದಕ್ಕೆ ತಕ್ಕ ಔಷಧಿನ ನಾನು ಕೊಡಿಸ್ತೀನಿ. Come on come on Surya, come on.
ತಗೋ. Cheers.